ಸನ್ಮಾನ್ಯ ರಾಜಣ್ಣನವರ ಅರವತ್ತೊಂದನೇ ವರ್ಷದ ಹುಟ್ಟುಹಬ್ಬನ ಎಲ್ಲ ಕಾರ್ಯಕರ್ತರು ಸೇರಿ ಇವತ್ತು ಭಾಳ ಅದ್ಧೂರಿಯಾಗಿ ಅವ್ರಿಗೆ ಹುಟ್ಟುಹಬ್ಬನ ಆಚರಣೆ ಮಾಡ್ತಾಯಿದ್ವಿ.
ಅರವತ್ತೊಂದು ವರ್ಷ ಇಷ್ಟು ನಗುಮುಖದಿಂದ ಖುಷಿಯಾಗಿ ಎಲ್ಲರ ಜೊತೆ ಕೆಲಸ ಮಾಡಿ ಸಣ್ಣ ಹುಡುಗರಿಂದ ರೈತ ಮೋರ್ಚಾಕ್ಕೆ ಅಧ್ಯಕ್ಷನ ಕೆಲಸ ಮಾಡ್ತಾ ಇದ್ದೇನೆ. ಅವ್ರಿಗೆ ಶುಭ ಕೋರಕ್ಕೆ ಬಂದಿದ್ದೇವೆ. ಅವ್ರಿಗೆ ಶುಭವಾಗಲಿ.
ಸರ್, ಹಿರಿಯ ನಾಗರಿಕರು ನಮ್ಮ ವಯಸ್ಸಿಗೆ ಅಷ್ಟೇ, ನಾವು ಯಾವತ್ತೂ ಯುವ ನವ ಯುವಕರ ಥರನೇ ಕೆಲಸ ಮಾಡ್ತೀನಿ, ಎಲ್ಲರ ಜೊತೆಯಲ್ಲಿ ಬೆರಿತೀನಿ. ಅವಕಾಶ ಸಿಕ್ಕಿದರೆ ನಾನು ಜನಸೇವೆ ಮಾಡೋದಕ್ಕೆ ಸಿದ್ಧ ಇದ್ದೀನಿ.
ಒಂದು ಸಂಘಟನಾತ್ಮಕವಾಗಿ ಇದುವರೆಗೂ ಬಂದಂಥ ನಮ್ಮ ಡೈರಿ ರಾಜಣ್ಣವರ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಲಿಕ್ಕೆ ನಾವೆಲ್ಲ ಸ್ನೇಹಿತರು ಇಲ್ಲಿ ಬಂದಿದ್ದೀವಿ.
ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರು, ರೈತ ಮೋರ್ಚಾ ಹೆಬ್ಬಾಳ ಮಂಡಳದ ಅಧ್ಯಕ್ಷರಾದ ಡೈರಿ ರಾಜಣ್ಣರವರ ಹುಟ್ಟುಹಬ್ಬದ ಸಂಭ್ರಮವನ್ನ ಸ್ವಗೃಹದಲ್ಲಿ ಬಂಧುಗಳು, ಬಿಜೆಪಿಯ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಸೇರಿ ರಾಜಣ್ಣ ಅವರಿಗೆ ಶುಭಾಶಯವನ್ನ ಕೋರಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಎಂಎಲ್ಸಿ ನಾರಾಯಣಸ್ವಾಮಿರವರು, ಮುಂಬರುವ ದಿನಗಳಲ್ಲಿ ರಾಜಣ್ಣರವರು ಬಿಬಿಎಂಪಿ ಸದಸ್ಯರಾಗಿ ಬರಲಿ ಎಂದು ಶುಭ ಹಾರೈಸಿದರು. ಹಾಗೆ ಈ ಸಂದರ್ಭದಲ್ಲಿ ಮಾತನಾಡಿದ ಮುನಿಕೃಷ್ಣರವರು, ಈ ಕ್ಷೇತ್ರದಲ್ಲಿ ಬಿಜೆಪಿಯನ್ನ ತಳಮಟ್ಟದಿಂದ ಕಟ್ಟಿದ್ದಾರೆ. ಮುಂಬರುವ ದಿನಗಳಲ್ಲಿ ಅವರಿಗೆ ಒಳ್ಳೆಯ ಅಧಿಕಾರ ಸಿಗಲಿ, ಯಶಸ್ಸು ಸಿಗಲಿ ಎಂದು ಶುಭ ಕೋರಿದರು. ಈ ಸಂದರ್ಭದಲ್ಲಿ ಅನೇಕ ಬಿಜೆಪಿ ಕಾರ್ಯಕರ್ತರು, ಸ್ನೇಹಿತರು, ಬಂಧುಗಳು ಉಪಸ್ಥಿತರಿದ್ದರು.
ನಮ್ಮ ಬಿ ಜೆ ಪಿಯ ಹಿರಿಯ ಕಾರ್ಯಕರ್ತರು, ನಮ್ಮ ಹೆಬ್ಬಾಳ ಮಂಡಲದ ರೈತ ಮೋರ್ಚಾದ ಅಧ್ಯಕ್ಷರಾದಂಥ ಸನ್ಮಾನ್ಯ ರಾಜಣ್ಣನವರ ಅರವತ್ತೊಂದನೇ ವರ್ಷದ ಹುಟ್ಟುಹಬ್ಬನ ಎಲ್ಲ ಕಾರ್ಯಕರ್ತರು ಸೇರಿ ಇವತ್ತು ಭಾಳ ಅದ್ಧೂರಿಯಾಗಿ ಅವ್ರಿಗೆ ಹುಟ್ಟುಹಬ್ಬನ ಆಚರಣೆ ಮಾಡ್ತಾಯಿದ್ವಿ. ಅವರಿಗೆ ಒಳ್ಳೆಯ ಆರೋಗ್ಯ, ಸುಖ, ಶಾಂತಿ, ವಿಶೇಷವಾಗಿ ರಾಜಕೀಯದಲ್ಲಿ ಉನ್ನತ ಸ್ಥಾನಮಾನಗಳು ಸಿಗಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇವೆ. ಅದೇ ರೀತಿ ಅವರು ಕೂಡ ರಾಜಕೀಯವಾಗಿ ಅವ್ರ ಅದೃಷ್ಟ ಏನಿದೆ ಗೊತ್ತಿಲ್ಲ, ಅವ್ರ ಅದೃಷ್ಟದಂತೆ ಆಗೋದು. ಅವ್ರಿಗೆ ನಮ್ಮ ಭಾಗದಲ್ಲಿ ಒಂದು ಮಹಾನಗರ ಪಾಲಿಕೆ ಸದಸ್ಯರಾಗ್ಬೋದು, ಬೇರೆ ರೀತಿಯ ರಾಜಕೀಯ ಅವಕಾಶಗಳು ಲಭಿಸಲಿ ಅಂತೇಳಿ ನಾನು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೇನೆ.
ಡೈರಿ ರಾಜಣ್ಣವರು ನಮಗೆಲ್ಲರಿಗೂ ಹಿರಿಯರು, ನಾಯಕರು. ಅಧಿಕಾರ ಪದವಿ ಇಲ್ಲದೇ ಇದ್ದರೂ ನಾಯಕರೇ ನಮಗವರು. ಹಳೆಯ ಕಾರ್ಯಕರ್ತರು, ಬಿ ಜೆ ಪಿಯನ್ನು ಹಳೆಯ ಕಾಲದಿಂದ ಬೇರೆ ಮಟ್ಟದಿಂದ ಕಟ್ಟು ಕಟ್ಟಿ ಬೆಳೆಸಿ ಬಂದವರು. ಆದರೆ ಅವಕಾಶಗಳು, ರಾಜಕೀಯನೇ ಮೊದಲನೇ ಮೋಸದ ಆಟ. ಈ ಮೋಸದ ಆಟಕ್ಕೆ ಬಲಿಯಾದವರಲ್ಲಿ ಅವರು ಒಬ್ಬರು. ಹಾಗೆ ಅಧಿಕಾರ ಸಿಗಲಿಲ್ಲ.
ಅರವತ್ತೊಂದು ವರ್ಷ ಇಷ್ಟು ನಗುಮುಖದಿಂದ ಖುಷಿಯಾಗಿ ಎಲ್ಲರ ಜೊತೆ ಕೆಲಸ ಮಾಡಿ ಸಣ್ಣ ಹುಡುಗರಿಂದ ರೈತ ಮೋರ್ಚಾಕ್ಕೆ ಅಧ್ಯಕ್ಷನ ಕೆಲಸ ಮಾಡ್ತಾ ಇದ್ದೇನೆ. ಅವ್ರಿಗೆ ಶುಭ ಕೋರಕ್ಕೆ ಬಂದಿದ್ದೇವೆ. ಅವ್ರಿಗೆ ಶುಭವಾಗಲಿ, ಇನ್ನೂ ಆಯುರಾರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ, ಅಧಿಕಾರವನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೇವೆ. ಈ ವರ್ಷ ಕಾರ್ಪೊರೇಷನ್ ಎಲೆಕ್ಷನ್ ಬಂದರೆ, ಕಾಂಗ್ರೆಸ್ ಎಲೆಕ್ಷನ್ ಮಾಡಿದರೆ, ರಿಸರ್ವೇಷನ್ ಬಂದರೆ ಅದರಲ್ಲಿ ನಾ ಡೈರಿ ರಾಜಣ್ಣ ಅವರಿಗೆ ಒಂದು ಅವಕಾಶ ಕೊಡಬೇಕು ಅಂತ ನಾವೆಲ್ಲರೂ ಪ್ರಾರ್ಥನೆ ಮಾಡ್ತೀವಿ.
ಸರ್, ಹಿರಿಯ ನಾಗರಿಕರು ನಮ್ಮ ವಯಸ್ಸಿಗೆ ಅಷ್ಟೇ, ನಾವು ಯಾವತ್ತೂ ಯುವ ನವ ಯುವಕರ ಥರನೇ ಕೆಲಸ ಮಾಡ್ತೀನಿ, ಎಲ್ಲರ ಜೊತೆಯಲ್ಲಿ ಬೆರಿತೀನಿ, ಎಲ್ಲರ ಜೊತೆಯಲ್ಲೂ ಭಾಳ ಪ್ರೀತಿ ವಿಶ್ವಾಸದಿಂದ ಇರ್ತೀನಿ. ನನ್ನ ಸೇವೆ ಪಕ್ಷಕ್ಕೆ ಸದಾ ಇದ್ದೇ ಇರ್ತದೆ. ನನ್ನ ಪಕ್ಷ ಕಡೆಗಣಿಸಿದೆ ಅಂತ ಪಕ್ಷದ ಏನು ಕಡೆಗಣಿಸಿಲ್ಲ, ನನಗೆ ಜವಾಬ್ದಾರಿಗಳು ಕೊಡ್ತಾ ಇದೆ. ನಾಯಕರುಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆ, ಅದರಿಂದ ಏನು ತೊಂದರೆ ಏನಿಲ್ಲ. ಮುಂದಿನ ದಿನಗಳಲ್ಲಿ ನಾನು ಅವಕಾಶ ಸಿಕ್ಕಿದರೆ ನಾನು ಜನಸೇವೆ ಮಾಡೋದಕ್ಕೆ ಸಿದ್ಧ ಇದ್ದೀನಿ.
ಈ ದಿನ ಒಂದು ನಮ್ಮ ಈ ಹೆಬ್ಬಾಳ ಕ್ಷೇತ್ರದ ಬಿ ಜೆ ಪಿಯ ಹಿರಿಯ ಧುರೀಣ, ಇಡೀ ಕ್ಷೇತ್ರದಲ್ಲಿ ಅನೇಕ ಸಂದರ್ಭಗಳಲ್ಲಿ ಕಷ್ಟಪಟ್ಟು ಸಂಘಟನೆ ಮಾಡಿ ಕೆಲವು ಕಾಲ ಜೈಲುವಾಸನೂ ಅನುಭವಿಸಿ ಒಂದು ಸಂಘಟನಾತ್ಮಕವಾಗಿ ಇದುವರೆಗೂ ಬಂದಂಥ ನಮ್ಮ ಡೈರಿ ರಾಜಣ್ಣವರ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಲಿಕ್ಕೆ ನಾವೆಲ್ಲ ಸ್ನೇಹಿತರು ಇಲ್ಲಿ ಬಂದಿದ್ದೀವಿ. ಈ ಇವರಿಗೆ ಒಂದು ಮುಂದೆ ಮುಂಬರುವ ಒಂದು ದಿನಗಳಲ್ಲಿ ರಾಜಕೀಯವಾಗಿ ಇವರಿಗೆ ಒಂದು ಅಧಿಕಾರ ಸಿಗಲಿ, ಮತ್ತು ಇವರ ಒಂದು ನೇತೃತ್ವದಲ್ಲಿ ಬಿ ಜೆ ಪಿ ಹೆಬ್ಬಾಳದಲ್ಲಿ ಭದ್ರಕೋಟೆಯಾಗಿ ಬೆಳೀಲಿ ಅಂತ ಎಲ್ಲರೂ ಆರೈಸಕ್ಕೆ ಬಂದಿದ್ದೀವಿ. ಇವರಿಗೆ ಸಾಕಷ್ಟು ಅನುಭವ ಇದೆ, ಪ್ರೀತಿ, ವಿಶ್ವಾಸ, ಸಂಘಟನೆ, ಸಹನೆ ಎಲ್ಲವೂ ಇದೆ. ಅವರಿಗೆ ಅವ್ರ ಕುಟುಂಬಕ್ಕೆ ಆಯಸ್ಸು, ಆರೋಗ್ಯ, ಯಶಸ್ಸು ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಾವೆಲ್ಲ ಬಂದಿದ್ದೀವಿ. ನನ್ನ ಹೆಸರು ಲಕ್ಷ್ಮೇಗೌಡ, ನಾನು ಬಿ ಜೆ ಪಿಯ ನಗರ ಜಿಲ್ಲಾ ಕಾರ್ಯದರ್ಶಿಯಾಗಿದ್ದೀನಿ. ಇಲ್ಲಿ ಹಿಂದೆ ಎರಡು ಸಾರಿ ವಾರ್ಡ್ ಅಧ್ಯಕ್ಷ ಆಗಿದ್ದೆ ರಾಧಾಕೃಷ್ಣ ವಾರ್ಡ್ಗೆ, ಮತ್ತು ಮಂಡಲದ ಮೋರ್ಚಾ ಅಧ್ಯಕ್ಷ ಆಗಿದ್ದೆ. ಹಾಗಾಗಿ ನಾವೆಲ್ಲರೂ ಹಾರೈಸ್ತಾ ಇದ್ದೀವಿ. ಸದಾನಂದ ಗೌಡರ ಆದಿಯಾಗಿ, ನಾರಾಯಣ ಸ್ವಾಮಿಯವರ ಆದಿಯಾಗಿ ಅನೇಕ ಪದಾಧಿಕಾರಿಗಳು ಬಂದು ಆಶ್ ಹಾರೈಸಿದ್ದಾರೆ. ಅವ್ರ ದೇವರು ಒಳ್ಳೇದು ಮಾಡಲಿ ಅಂತ ಈ ಶುಭ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.